ಆದರೆ ಇಲ್ಲೇನಾಗ್ಬಿಟ್ಟಿದೆ, ಕಳೆದ ಎಂಟತ್ತು ತಿಂಗಳಲ್ಲಿ ಬಿಜೆಪಿ ಅವರು ಪಾಪ ಆ, ಏನಾಗ್ಬಿಟ್ಟಿದ್ದಾರೆ, ಅವರಿಗೆ ಈಗ ನಿರುದ್ಯೋಗ ಆಗಿದೆ. ನಿರುದ್ಯೋಗದ ಸ್ಟ್ಯಾಟಿಸ್ಟಿಕ್ಸ್ನಲ್ಲಿ ಬರ್ತಾರೆ ಅವರು. ನಿರುದ್ಯೋಗಿ ರಾಜಕಾರಣಿ ಆದ ತಕ್ಷಣ ಮತ್ತೊಮ್ಮೆ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಇವತ್ತು ಅವರು ಇಂಥ ಕೆಲಸಗಳಿಗೆ ಮುಂದಾಗಿದ್ದಾರೆ. ಅವರು ಮತ್ತೆ ಅವರ ಅವಿಭಾಜ್ಯ ಅಂಗಗಳಿವೆ ಕೆಲವು, ಈ ಶ್ರೀರಾಮ ಸೇನೆ ಅಂತವು ಅಧಿಕೃತವಾಗಿ ಪಾರ್ಟಿನಲ್ಲಿಲ್ಲ ಅಂದ್ರೂ ಕೂಡ ಇವರೆಲ್ಲ ಬಿಜೆಪಿಯ ಅವಿಭಾಜ್ಯ ಅಂಗಗಳು, ಕೆಲ್ಸಕ್ಕೆ ಬರಲಾರ್ದವರು, ರಾಮನ ಹೆಸರು ಮೇಲೆ ದೇವರ ಹೆಸರು ಮೇಲೆ ಪಾಲಿಟಿಕ್ಸ್ ಮಾಡೋರು, ಕೋಮದ ವಿಷ ಬೀಜವನ್ನ ಬಿತ್ತವರು, ಮರ್ಯಾದಾ ಪುರುಷೋತ್ತಮನ ಹೆಸರು ಮೇಲೆ ಇವರು ಸಮಾಜದಲ್ಲಿ ಮರ್ಯಾದೆ ಇರಲಾರ್ದಂಥ ಕೆಲಸ ಮಾಡುವಂಥ ವ್ಯಕ್ತಿಗಳು ಕೆಲವರು ಉಟ್ಕೊಂಡ್ಬಿಟ್ಟಿದ್ದಾರೆ. ಅವ್ರದ್ದು ಕೆಲಸ ಏನಪ್ಪ ಅಂದ್ರೆ, ಚುನಾವಣೆ ಬಂದಾಗ ಹೆಚ್ಚು ಕೋಮ ಪ್ರ ಪ್ರಚೋದನೆ ಕೊಡೋದು, ಚುನಾವಣೆ ಇರಲಾರ್ದಾಗ ಇಂಥ ಸಸಿಗಳನ್ನ ನೆಟ್ ನೆಟ್ಟಿ ಬೆಳೆಸೋದು ಕೆಲಸ ಇವರು. ಹಿಂಗೆ ಮಾಡಿ ಏನಾದರೂ ಮಾಡಿ ಸಮಾಜದಲ್ಲಿ ಕೋಲಾಹಲ ಇರಬೇಕು, ಸಮಾಜದಲ್ಲಿ ಏನಾದರೂ ಒಂದು ಭಯಭೀತವಾದಂಥ ವಾತಾವರಣ ಇರಬೇಕು. ಇಂಥ ಭಯಭೀತವಾದಂಥ ವಾತಾವರಣ ಇದ್ರೆ ಮಾತ್ರ ಇವ್ರದ್ದು ಪೋಷಣೆ ಆಗುತ್ತೆ. ಇಲ್ಲಿದ್ರೆ ಇಂಥ ಇಂಥ ಸಂಘಟನೆಗಳಿರ್ಬೋದು, ಇಂಥ ಪಕ್ಷಗಳು ಬೆಳಿಲಿಕ್ಕೆ ಸಾಧ್ಯ ಇಲ್ಲ. ಸಮಾಜಕ್ಕೆ ಬೆಂಕಿ ಹಚ್ಚಿದಾಗ ಮಾತ್ರ ಇವ್ರಿಗೆ ನೆಮ್ಮದಿ, ಸಮಾಜದಲ್ಲಿ ಅಶಾಂತಿ ಇದ್ರೆ ಮಾತ್ರ ಇವ್ರಿಗೆ ನೆಮ್ಮದಿ, ಸಮಾಜದಲ್ಲಿ ಒಂದು ರೀತಿಯಾದಂಥ ಭಯಭೀತವಾದಂಥ ವಾತಾವರಣ ಇದ್ರೆ ಮಾತ್ರ ಇವರು ರಾಜಕೀಯವಾಗಿ ಬೆಳಿಬೋದು ಅಂತ ಇವ್ರದ್ದು ಒಂದು ಕಲ್ಪನೆ ಇದೆ. ಅವರು ಏನು ಸ್ಕ್ರಿಪ್ಟ್ ಬರೆದು ಕೊಡ್ತಾರೆ, ಅವ್ರೇನು ತಾಳ ಹಾಕ್ತಾರೆ, ಅವ್ರೇನು ರಾಗ ಎಳಿತಾರೆ, ಅದ್ರ ತಕ್ಕಂಗೆ ಬಿಜೆಪಿ ನಾಯಕರು ಕುಣಿತಾರೆ. ಮೊನ್ನೆ ನಿಮ್ಮ ಚಿಂಚೋಳಿ ಎಂ ಪಿ ಅವರು ಏನಂದ್ರು, ಸರ್ಕಾರ ಇಲ್ಲಿ ಸರ್ಕಾರದ ಇಲ್ಲಿ ಸರ್ಕಾರ ನಡೀತಾ ಇಲ್ಲ, ತಾಲಿಬಾನ್ ಸರ್ಕಾರ ನಡೀತಾ ಇದೆ ಅಂತ ನಮ್ಮ ಜಿಲ್ಲೆನಲ್ಲಿ, ನಮ್ಮ ರಾಜ್ಯದಲ್ಲಿ. ಇಲ್ಲಪ್ಪ, ಒಂದು ವರ್ಷ ಐದು ವರ್ಷ ಸುಮ್ಮನೆ ಕುತ್ಕೊಂಡು ನಿಮ್ಮ ಡಬಲ್ ಇಂಜಿನ್ ಸರ್ಕಾರ ಸಂದರ್ಭದಲ್ಲಿ ಲಾ ಅಂಡ್ ಆರ್ಡರ್ ಪರಿಸ್ಥಿತಿ ಹೇಗಿತ್ತು ಅಂತ ಮರ್ತೋಗ್ಬಿಟ್ಟಿದ್ದೀರಾ? ನಿಮ್ಮ ಎ ಬಿ ವಿ ಪಿದವ್ರಿಗೆ ಕೇಳಿ, ಎ ಬಿ ವಿ ಪಿ ಅವರು ಹೋಮ್ ಮಿನಿಸ್ಟರ್ ಕಚೇರಿಗೆ ದಾಳಿ ಮಾಡಿದ್ದದು ಮರ್ತೋಗ್ಬಿಟ್ಟಿದ್ರ ಉಮೇಶ್ ಜಾಧವ್ ಅವರೇ? ಮಂತ್ರಿಗಳಿಗೆ ಗಾಡಿಯಿಂದ ಬಿಟ್ಟಿಲ್ಲ. ನಿಮ್ಮ ನಳಿನ್ ಕುಮಾರ್ ಕಟೀಲ್ ಬಿಜೆಪಿ ಅಧ್ಯಕ್ಷರು, ಅವ್ರಿಗೆ ಗಾಡಿ ಹತ್ಲಿಕ್ ಬಿಟ್ಟಿಲ್ಲ, ಒಬ್ರಿಗೆ ಗಾಡಿ ಇಳಿಯಕ್ ಬಿಟ್ಟಿಲ್ಲ ಮಂತ್ರಿಗಳಿಗೆ, ಕ್ಯಾಬಿನೆಟ್ ಸಚಿವರಿಗೆ. ಅವಾಗೆಲ್ಲೋ ಮಲ್ಕೊಂಡಿದ್ರಿ. ನಮ್ಮ ಜಿಲ್ಲೆಗೆ ಒಬ್ಬ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇರ್ಲಿಲ್ಲ ನಿಮ್ಮ ಅವಧಿನಲ್ಲಿ, ಅವಾಗ ನೀವು ಸುಮ್ಮನಿದ್ರಲ್ಲ. ಅವಾಗ ಯಾವ ಸರ್ಕಾರ ನಡೀತಾ ಇತ್ತು? ಅವಾಗ ಯಾಕೆ ಬಾಯ್ ಬಿಚ್ಚಿಲ್ಲ? ನಮಗೆ ಒಂದು ಮಂತ್ರಿ ಸ್ಥಾನ ಕೊಡಿ, ಮಂತ್ರಿ ಸ್ಥಾನ ಕೊಟ್ರೆ ನಮ್ಗೆ ಇಲ್ಲಿ ನಮ್ಮ ಜಿಲ್ಲೆಗೆ ಒಳ್ಳೇದಾಗುತ್ತೆ, ದೊಡ್ಡ ಜಿಲ್ಲೆ ಇದೆ, ಹೆಡ್ ಕ್ವಾರ್ಟರ್ ಇದೆ, ರೀಜನಲ್ ಹೆಡ್ ಕ್ವಾರ್ಟರ್ ಇದೆ, ನಮಗೆ ಇಲ್ಲಿ ಒಂದು ಮಂತ್ರಿ ಸ್ಥಾನ ಕೊಟ್ರೆ ಇಲ್ಲಿ ನಾವು ಕಾನೂನು ಸುವ್ಯವಸ್ಥೆ ಜೊತೆ ಜೊತೆಗೆ ನಾವು ಅಭಿವೃದ್ಧಿನೂ ಮಾಡ್ಬೋದು ಅಂದ್ಬಿಟ್ಟು ನೀವೇನ್ ಮಾಡಿದ್ರಿ? ನಿಮ್ಮ ಕಾಲದಲ್ಲಿ ಎಲ್ಲ ಹುದ್ದೆಗಳನ್ನು ಮಾರಾಟಕ್ಕಿಟ್ಟಿದ್ರಿ.
ಡಿ ಸಿ ಪೋಸ್ಟ್ ಇಂದ ಹಿಡ್ಕೊಂಡು ಒಬ್ಬ ಪಿಯೋನ್ ಪೋಸ್ಟ್ ತನಕ ಮಾರಾಟಕ್ಕಿಟ್ಟಿದ್ರಿ. ಮೊನ್ನೆ ಏನೋ ಹೇಳಿದ್ರು ಕಮಿಷನರ್ ಎಲ್ಲ ಕಾಂಗ್ರೆಸ್ ಆಳ್ ಮಕ್ಕಳಂತೆ, ಯಾವ ಕೆಲ್ಸಕ್ಕೆ ಬರಲ್ಲ ಅದು ಅಧ್ಯಕ್ಷ. ಕಮಿಷನರ್ ಇದೆ, ಸರ್ಕಾರ ಎಲ್ಲ ಮಾರಾಟಕ್ಕೆ ಇಟ್ಬಿಟ್ಟಿದೀವಿ ಅಂತೆ. ನಿಮ್ಮ ಅವಧಿನಲ್ಲಿ ತೋರ್ಸ್ಲಾ ವಿಡಿಯೋಗಳು, I P S officers ಬಾರ್ಗಳಿಗೆ ಹೋಗಿರೋದು ನಿಮ್ಗೆ ಗೊತ್ತಿದೆ ಸರ್. ಬಾರ್ಗಳಿಗೆ ಹೋಗಿದ್ದಾರೆ. ಒಂಬತ್ತು ಗಂಟೆ ರಾತ್ರಿ ಒಂಬತ್ತು ಗಂಟೆಗೆ ಹೋಗಿ ವೈನ್ ಶಾಪ್ ಅನ್ನ ಜಬರ್ದಸ್ತಿ ಮುಚ್ಚಿಸಿ ಬಾಟಲ್ ತಗೊಂಡು ಹೋಗಿರೋ ವಿಡಿಯೋಗಳಿವೆ. ತೋರ್ಸ್ಲಾ ನಿಮ್ಗೆ ಉಮೇಶ್ ಜಾಧವ್ ಅವರೇ? ಕಲಬುರಗಿನಲ್ಲಿ ನಿಮ್ಮ I P S officers, rowdy sheeters ಮನೆಗೆ ಹೋಗಿ ಊಟ ಮಾಡ್ಕೊಂಡಿರೋ ಫೋಟೋಗಳಿವೆ, ತೋರ್ಸ್ಲಾ ನಿಮ್ಗೆ? ನೀವು ಜೊತೆಗಿದ್ದೀರಾ, ಮರ್ತೋಗ್ಬಿಟ್ಟಿದ್ರಾ? ಇವತ್ತು ಇವರು ದಾಖಲೆ ಇಟ್ಟು ಮಾತಾಡ್ಲಿ, ತೊಂದರೆ ಇಲ್ಲ. ತಾಲಿಬಾನ್ ಸರ್ಕಾರನ ನೋ ಪ್ರಾಬ್ಲಮ್, ಮಾತಾಡ್ಲಿ. ಮೊನ್ನೆ ಕಮಿಷನರ್ ಅವರೇ ತಮ್ಗೆಲ್ಲ ಮಾಹಿತಿ ಒಂದು ಕೊಟ್ಟಿದ್ದಾರೆ. ನಾನು ಹೆಚ್ಚೇನು ಅಂದ್ರೆ ಮಾಹಿತಿ ಏನಿದೆ ಅಂದ್ರೆ ಅವರ ಸರ್ಕಾರದಲ್ಲಿರುವಂತ ಅಂಕಿಅಂಶಗಳು ಮತ್ತೆ ನಮ್ಮ ಕಳೆದ ಹತ್ತು ತಿಂಗಳಲ್ಲಿ ಒಂದು ವರ್ಷದಲ್ಲಿ ಇರುವಂತ ದತ್ತಾಂಶಗಳನ್ನ ತಮ್ಗಾಗ್ಲೇ ಕೊಟ್ಟಿದ್ದಾರೆ. ತಾವು ಕೂಡ ಮೊನ್ನೆ ಪ್ರಿಂಟ್ ಮಾಡಿದ್ದಾರೆ. ನಾನು ಹೆಚ್ಚು ಓದಕ್ಕೆ ಹೋಗೋದಿಲ್ಲ, ಇವೆಲ್ಲಾನು ದಾಖಲೆಗಳು ತಮ್ಗೆ ಕೊಡ್ತೀನಿ. ನಿಮ್ಗೂ ಆಗ್ಲೇ ಕಮಿಷನರ್ ಅವರು ಒಂದ್ಸರಿ ಕೊಟ್ಟಿದ್ದಾರೆ ಅಂತ ಮೊನ್ನೆ ಪತ್ರಿಕೆನಲ್ಲಿ ನಾನು ನೋಡಿದೆ.